ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಕೃಷಿ ಕೇಂದ್ರದಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಗೊಬ್ಬರ ವಿತರಣೆ ಮಾಡಲಾಯಿತು. 80ರಿಂದ 100 ಚೀಲಗಳಷ್ಟು ಬಚ್ಚಿಟ್ಟಿದ್ದರು. ಇಷ್ಟು ದಿನಗಳು ಗೊಬ್ಬರದ ಕೊರತೆಯಲ್ಲಿ ನೊಂದಿದ್ದ ರೈತರಿಗೆ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ಳುವಂತೆ ಸರ್ಕಾರದಿಂದ ಗೋದಾಮಿಗೆ ಗೊಬ್ಬರ ಬಂದಿದ್ದೇ ತಡ ರೈತರು ಮುಗಿಬಿದ್ದರು. ಮುಗಿಬಿದ್ದ ಪರಿಣಾಮ ಇನ್ನು ಗೊಂದಲ ಗಲಾಟೆಗಳು ಜರುಗಬಹುದೆಂಬ ಕಾರಣಕ್ಕಾಗಿ ಪಿಎಸ್ಐ ಗೀತಾಂಜಲಿ ಶಿಂದೆ ಹಾಗೂ ಸಿಬ್ಬಂದಿ ವರ್ಗದವರು ಕಾವಲಿದ್ದು ರೈತರಿಗೆ ಯೂರಿಯಾ ಗೊಬ್ಬರವನ್ನು ಕೊಡಿಸಲು ನೆರವಾದರು. ಒಂದು ಕಡೆ ರೈತರಿಗೆ ಗೊಬ್ಬರ ಸಿಕ್ಕಿದ್ದು ಖುಷಿಯಾದರೆ ಮತ್ತೊಂದೆಡೆ 266 ರೂಪಾಯಿಗಳಷ್ಟು ಬೆಲೆ ಇದ್ದರೆ 100ರಿಂದ 200ಗಳಷ್ಟು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿರುವುದು ಕಂಡುಬಂದು ಅಸಮಾಧಾನಪಟ್ಟು ಕೆಲವರು ಪ್ರತಿರೋಧಿಸಿದ್ದು ಕಣ್ಣಿಗೆ ಕಂಡುಬಂದಿತು. ವರದಿ ಅಂಜನಪ್ಪ ಚಲ್ವಾದಿ.
ಮಾಡ್ಬಿಡಿ ಜಲ್ದಿ. ಏ ಹೋಗ ಒಳ ಹೋಯ್. ಆ ಕಡೆ ಒಳಗ್ ಹೋಗ್ರಿ, ಒಳಗ್ ಹೋಗ್ರಿ ಬ್ರದರ. ಜಲ್ದಿ ಜಲ್ದಿ ಕೊಡ್ರಿ ನೀವು. ನಿಮ್ ಕೆಲಸ ಸರಿ ಇಲ್ಲ ನೋಡ್ರಿ, ಹೇಳತ್ತೀನಿ ನಾನು.
ಕೇಸ್ ಹಾಕುತ್ತೆ ಮೇಡಮ್ ಅವ್ರು ಹೇಳಿ ಎಡವಟ್ ಮಾಡಿ ಮತ್ತೆ ಇದು ಒಳ್ಳೇದು ಮಾಡ್ಸಾರ, ಎಡವಟ್ ಮಾಡ್ತಾರೆ.
ಏ ತಡ್ರಿ ತಡ್ರಿ.
ಮೇಡಮ್, ಸ್ವಲ್ಪ ಸೈಡ್ ಆಗ್ರಿ ಮೇಡಮ್.
ಒಬ್ರೊಬ್ರು ಒಳಗ್ ಹೋಗ್ಬೇಕು, ಎಲ್ಲಾರು ಹೋಗಂಗಿಲ್ಲ.
ಎಲ್ಲಾರು ಹೋಗ್ಬೇಡ್ರಿ, ಒಬ್ಬರು ತಗೊಂಬರತ್ತ ಅಲ್ಲೇ ನಿಂತ್ಕೊಳ್ರಿ ನೀವು.
ಕೊಡ್ ಜಲ್ದಿ ಒಬ್ರು ಒಳಗ. ಬ್ರದರ್, ನೀವು ಅಲ್ಲಿ ಒಳಗ್ ಕಲೆಕ್ಟ್ ಮಾಡ್ಕೊಂಡು ಒಳಗ್ ಕೊಡ್ರಿ. ಹಾ, ಇರ್ಲಿ ಇರ್ಲಿ.
ಎಷ್ಟು ಚೀಲ?
ಬರ್ರಿ, ಸಾಕ್ ಬರ್ರಿ, ಸುಮ್ಮನೆ ಇಷ್ಟು ಆಗೋದ್ ಬೇಡ, ಬರ್ರಿ. ಆಯ್ತಾ?
320 ರೂಪಾಯಿ ಒಂದು ಚೀಲ ಆ ಕಡೆಗೆ.
ಪಟ ಪಟ ಹೆಲ್ಪ್ ಮಾಡ್ಬೇಕು.
266 ರೂಪಾಯಿ.
ಮಾತಾಡಿ ಇಷ್ಟೆಲ್ಲ ಆದ್ರೂ ಮಧ್ಯೆ ಯಾಕೆ ನಿವಾರ ಏ ತಿರ್ಗಿ ಬರ ಬರ್ರಿ. ತಡಿ ತಡಿ ತಿರ್ಗಿ ಒಬ್ರೊಬ್ರು ಮಾಡ, ಹಂಗೆ ಗಡ್ಬಡ್ ಮಾಡಾಕತ್ತಿ. ಅದು ಮಾಡಿದ್ರೆ ಅದನ್ನು ಮಾಡೋದಂತ ಬರ್ರಿ.
ನೆಕ್ಸ್ಟ್ ಕೊಡು.